ಆಕ್ಚುಲಿ ಐದು ವರ್ಷ ಆಯ್ತು ನಾನು ಕಾರ್ಯಕ್ಕೆ ಸಂಘಟನೆ ಮಾಡ್ತಿರೋದು, ನಾ ಎಲ್ಲೂ ಮಾತಾಡಿಲ್ಲ. ಈ ಸ್ಟೇಜ್ ಬಂದು ಎಲ್ಲರಿಗೂ ನಮಸ್ಕರಿಸ್ತಾ, ಈ ಊರು ನನಗೆ ಹೊಸ್ತಲ್ಲ. ಯಾಕಂದ್ರೆ ನಾ ಇಲ್ಲಿ ಎರಡ್ ಸಾವಿರದ ಹದಿನಾರು ಕೆಲಸ ಮಾಡಿ ಇಲ್ಲಿ ಕಾರ್ಮಿಕರಲ್ಲಿ ಗೊತ್ತಿಲ್ಲ ಯಾರು ಮಸಾಲ ಮಸಾಲು ಅಣ್ಣಗೆ ಗೊತ್ತು. ಯಾಕಂದ್ರೆ ನಾನು ಇಲ್ಲೇ ಊಟ ಮಾಡೀನಿ, ಇಲ್ಲೇ ಬೆಳೆದೀನಿ ನಾಲ್ಕು ವರ್ಷ. ಅಣ್ಣನ ಜೊತೆ ಕೆಲಸ ಮಾಡಿ ನಾನು ಅವ್ರ ಮೇಲೆ ಊಟ ಮಾಡಿದ್ದೀನಿ, ಇಲ್ಲೇ ಬೆಳೆದ ನಾನು. ಅವ್ರು ಯಾರು ಜಾಸ್ತಿ ಜನ ಗೊತ್ತಿಲ್ಲ. ನಾ ಎರಡ್ ಸಾವಿರದ ಹದಿನಾರಲ್ಲಿ ಲೈಟ್ ಬಿಟ್ಟಿಂಗ್ ಕೆಲಸ ಮಾಡ್ತಿದ್ದೆ, ಲೈಟ್ ಫಿಟ್ಟಿಂಗ್ ಕೆಲಸ ಮಾಡ್ತಿದ್ದೆ, ಪ್ಲಂಬಿಂಗ್ ಕೆಲಸ ಮಾಡ್ತಿದ್ದೆ. ಆ ಟೈಮಲ್ಲಿ ಅಣ್ಣ ನನಗೆ ಸಪೋರ್ಟ್ ಮಾಡಿದ್ದು. ನಾ ಭಾಳ ಬಡತನ ಇದ್ದ ಟೈಮಲ್ಲಿ, ನನಗೆ ಕೆಲಸ ಬೇಕಿದ್ದ ಟೈಮಲ್ಲಿ ನನಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ, ನನಗೆ ಯಾರು ಕೂಡ ಕೆಲಸ ಕೊಟ್ಟಿಲ್ಲ ಟೈಮಲ್ಲಿ. ಆ ಟೈಮಲ್ಲಿ ಅಣ್ಣ ನಮ್ಗೆ ಹಿಂಗೆ ಶಾಪುರ್ ಪರಿಚಯ ಆದ್ರು. ಪರಿಚಯ ಆದ್ಮೇಲೆ ನಮ್ಮ ಕೆಲಸ ಬಾಪ ಅಂದ್ರು. ಅವತ್ತಿಂದ ಇನ್ನುವರೆಗೆ ಕೂಡ ಅಣ್ಣನ ಜೊತೆ ಯಾವಾಗ ಮಾತಾಡ್ತೀನಿ. ಇವತ್ತು ಮತಕ್ಕೆ ಅವ್ರು ಕೂಡ ಸಹಾಯ ನಮಗಿದೆ. ಕೆಲವು ಟೈಮಲ್ಲಿ ಯಾಕೆ ನಮಗೆ ದುಡ್ಡು ಅನಿವಾರ್ಯ ಇತ್ತು, ನಮಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ. ಆ ಟೈಮಲ್ಲಿ ಕೆಲಸ ಕೊಟ್ಟು ಮನೇಲಿ ಊಟ ಕೊಟ್ಟು ಅಣ್ಣನ ಜೊತೆ ಕೆಲಸ ಮಾಡಿ ನಾನು ನಾಲ್ಕು ವರ್ಷ. ಸೊ ಹಂಗಾಗಿ ಈ ವೇದಿಕೆ ಪರವಾಗಿ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳು ಇಷ್ಟಪಡ್ತೇನೆ. ನಂದು ಉದ್ದೇಶ ಅಂದ್ರೆ ಏನಪ್ಪಾ ಅಂದ್ರೆ, ಕ್ರಾಂತಿ ಸಂಗ್ರಹಣ ಯಾರ ಯಾರ ಸೊತ್ತಲ್ಲ, ದೇಶದ ಆಸ್ತಿ, ರೈಟಾ? ಇವತ್ತಿನ ಜಾತಿ ಆಗೈತೆ, ಆ ಜಾತಿ ಈ ಜಾತಿ ಆಗೈತೆ. ದಯಮಾಡಿ ಜಾತಿ ಯಾರು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಆಲ್ರೆಡಿ ಆದೇಶ ಆಗೈತೆ ಗೌರ್ಮೆಂಟ್ ಕಡೆಯಿಂದ, ರಾಯನಿಗೆ ಸಕ್ಕರೆ ಗೌರವ ಬೇಕಂತ ಆದೇಶ ಆಗೈತೆ. ಯಾರು ಆದೇಶ ಆದ್ರೂ ಕೂಡ ಯಾರು ಅವ್ರಿಗೆ ಪೂಜೆ ಮಾಡ್ತಾ ಇಲ್ಲ. ಅದು ಯಾಕಂತ ನಿಮ್ಗೆ ಗೊತ್ತಿಲ್ಲ. ನಾವು ಕೂಡ ಸಾಕಷ್ಟು ಓಟ್ ಮಾಡಿದೀವಿ, ಮನಿ ಕೊಟ್ಟಿದೀವಿ, ಎಲ್ಲಾ ಶಾಲೆಗಳಲ್ಲಿ ಕೂಡ ಫೋಟೋ ಕೊಟ್ಟಿನಿ. ಆದ್ರೂ ಕೂಡ ಯಾವ ಶಾಲೆಗಳಲ್ಲೂ ಕೂಡ ಅವ್ರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾ ಇಲ್ಲ. ಮೋಸ್ಟ್ಲಿ ರಾಯಣ್ಣ ನಮ್ಮ ಸಮಾಜಕ್ಕಿಂತ ಎತ್ತ ಸಮಾಜ ಇದ್ದರೆ ಇಷ್ಟೊತ್ತಿಗೆ ಎಲ್ಲೋ ರಾಯಣ್ಣ ಇತ್ತು ಅನ್ಸುತ್ತೆ ನನ್ನ ಪ್ರಕಾರ. ಇದು ಕುರುಬ ಸಮಾಜ ರಾಯಣ್ಣಗೆ ಯಾರು ಕೂಡ ಅವರಿಗೆ ಸಕಲ ಗೌರವ ಸಿಗ್ತಿಲ್ಲ. ಬಹಳ ನೋವು ಸಂಗತಿ. ನನ್ನ ಒಂದೇ ಉದ್ದೇಶ ರಾಯನಿಗೆ ಒಳ್ಳೆ ಗೌರವ ಸಿಗಬೇಕು, ಅದಕ್ಕೋಸ್ಕರ ಏನ್ ಮಾಡಕ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಇವತ್ತು ರಾಯಣ ಇವತ್ತು ಈ ಮಟ್ಟಕ್ಕೆ ಏನಂದ್ರೆ ರಾಯಣ್ಣ ಅವರ ಸ್ಫೂರ್ತಿ. ನಾ ಇವತ್ತು ಆಕ್ಚುಲಿ ರಾಯಣ್ಣ ಬಗ್ಗೆ ನಾನು ಯಾಕೆ ತೋರಿ ಬಗ್ಗೆ ಇಷ್ಟೊಂದು ಸೀರಿಯಸ್ ಅಂದ್ರೆ, ನಾನು ಫಸ್ಟ್ ಕಾರ್ಮಿಕ ಅಧ್ಯಕ್ಷ ಆಗಿದ್ದೆ. ಆ ಟೈಮಲ್ಲಿ ಯಾವ್ದು ಇಪ್ಪತ್ತೊಂದೊಂದು ಕಾರ್ಯಕ್ರಮ ಬರುತ್ತೆ ನನಗೆ ಲಿಂಗಸೂರಲ್ಲಿ. ಲಿಂಗಸೂರಲ್ಲಿ ಒಂದು ಬುದ್ಧಿನ ಗ್ರಾಮ ಅಂತ ಇರುತ್ತೆ. ಆ ಗ್ರಾಮದಲ್ಲಿ ರಾಯಣ್ಣ ಮೂರ್ತಿ ಓಪನಿಂಗ್ ಇರುತ್ತೆ. ಆ ಓಪನಿಂಗ್ ಅಲ್ಲಿ ನನಗೆ ಕರೀತಾರೆ. ಕರೆದು ನನಗೆ ಒಂದು ಪ್ರಶಸ್ತಿ ಕೊಟ್ಟರು ಅಲ್ಲಿ ಯುವ ಸ್ಫೂರ್ತಿ ಅಂತ ಹೇಳಿ. ಯಾಕಪ್ಪ ಅಂದ್ರೆ ನನಗೆ ನಾವು ಯಾವತ್ತೂ ರಾಯಣ್ಣ ಬಗ್ಗೆ ಯಾವತ್ತೂ ಅವ್ರ ಬಗ್ಗೆ ವಿಚಾರ ಮಾಡಿಲ್ಲ. ನಾನು ರಾಯಣ್ಣ ಬಗ್ಗೆ ಯಾವ್ದು ಕೆಲಸ ಮಾಡಿಲ್ಲ. ಆದ್ರೆ ಆ ಪ್ರಶಸ್ತಿ ನನಗೆ ಇವತ್ತಿಂದಲೇ ಈ ಮಟ್ಟಕ್ಕೆ ನನಗೆ ಇವತ್ತ ಯುವ ಸ್ಫೂರ್ತಿ ಅಂತ ಹೇಳಿ. ಹಂಗಾಗಿ ನಾನು ಅಲ್ಲೇ ಅವತ್ತು ದಿವಸ ಮಾಡ್ಕೊಂಡೆ, ನಾನು ಎಷ್ಟೇ ಕಷ್ಟ ಬರ್ಲಿ ಏನೇ ಬರ್ಲಿ ರಾಯಣ್ಗೋಸ್ಕರ ಒಂದು ಏನೋ ಒಂದು ಸಾಧನೆ ಬೇಕು, ಅವ್ರಿಗೋಸ್ಕರ ಒಂದು ಏನೋ ಒಂದು ಮಾಡ್ಕೊತೀನಿ ನಾನು. ಯಾವಾಗಲೂ ನಾನು ಎಲ್ಲೇ ಏನಿದ್ರು ಕೂಡ ರಾಯಣ್ಗೋಸ್ಕರ ಕೆಲಸ ಮಾಡ್ತಿದ್ದೆ ನಾನು. ಸೊ ಹಂಗಾಗಿ ನಾ ಜಾಸ್ತಿ ಮಾತಾಡಂಗಿಲ್ಲ, ನನಗೆ ಮಾತಾಡೋಕ್ಕೂ ಆಗಂಗಿಲ್ಲ. ಯಾಕೆ ಕೆಲಸ ಮಾಡ್ತೀವಿ ಬೇಕಾದ್ರೆ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ನಾ ಮಾತಾಡೋಷ್ಟು ಶಕ್ತಿ ಅಂತ ಇಲ್ಲ. ಹೋಗಿ ಕೆಲಸ ಮಾಡ್ತೀವಿ ಬೇಕಾದ್ರೆ ಸುಮ್ನೆ ಅವ್ರು ಹಂಗಿಲ್ಲ, ನಾ ಹೇಳಿ ಹೋಗಂಗಿಲ್ಲ. ಓ ಫ್ರೆಂಡ್, ನನ್ನ ಫ್ರೆಂಡ್ ಇವರು ನನ್ನ ಕ್ಲಾಸ್ಮೇಟ್, ಯಾರು ಸದ್ಯ ಇಲ್ಲ, ಯಾರು ಪರಿಚಯ ಇಲ್ಲ.
ಆದ್ರೆ ಅವಾಗ ನೋಡಿದ್ವಿ, ಸ- ಮೊನ್ನೆ ಸಿಕ್ಕಿದ್ರು ಒಂದು ವಾರ ಹಿಂದ್ಗಡೆ ನಾವು ಶಾಪುರ್ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಆ ಟೈಮಲ್ಲಿ ಭೇಟಿಯಾದ್ರು. ಭೇಟಿಯಾಗಿ ನಾನು ಕ್ಲಾಸ್ ಬಿಡಪ್ಪ ಅಂತ ಹೇಳಿದ್ರು. ಅವ್ರು ಎಂತ ಸರಿ ತಗೋಕೆ ನಾನು ನಿಮ್ಮ ಸ್ಕೂಲ್ ಒಂದು ಕಾರ್ಯಕ್ರಮ ಮಾಡೋಣ ತಗೊಂತ ಇದೆ. ಆ ಪ್ರಕಾರ ನಾನು ಹೆಂಗ ನೋಡಿ ಯಾರಿಗೆ ಮಾಡ್ಕೊಡಿ ಸರ್, ಆ ಟೈಮ್ ಆಗ್ಬೋದು, ಲೇಟ್ ಆಗ್ಬೋದು, ಆ ಕೊಟ್ಟ ಮಾತಂತ ಯಾವತ್ತು ನಾನು ಹಿಂಜರಿಯಂಗಿಲ್ಲ. ಅದೆಷ್ಟೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ ಆಗಲಿ. ನನ್ನ ಒಂದೇ ಉದ್ದೇಶ, ದಯಮಾಡಿ ಇಲ್ಲಿ ಸಾಕಷ್ಟು ಹೇಳಿದ್ರಿ, ದಯಮಾಡಿ ಮಕ್ಕಳ ಕೈ ಫೋನ್ ಕೊಡಕ್ ಹೋಗ್ಬೇಡಿ. ನನ್ನ ಓನ್ ಡಿಸಿಷನ್ ಇರ್ತದಲ್ಲಿ. ಯಾಕೆ ಅಂತಂದ್ರೆ ಬ- ಮಾ- ಮಕ್ಕಳು ಬಹಳಷ್ಟು ಕೇಳ್ತಾರ, ನಿಮ್ಗೆ ಗೊತ್ತಿಲ್ಲ.